ಹಾಲು.
ಭಾಗೌರಿ, ಹಾಲು ಕುಡಿದು ಸಂತೋಷದಿಂದಿರುವ ಕಾಲ ನನ್ನಿಂದ ವಿಧಿ ಎಂದೋ ಕಿತ್ತಿಕೊಂಡಿದ್ದಾನೆ. ಆದರೆ ಸಂಪ್ರದಾಯ ಪ್ರಕಾರ ಈ ಹಾಲು ನನ್ನ ಹೊಟ್ಟೆಗೆ ಸೇರುವ ಮುನ್ನ ನನ್ನ ಸಂದೇಹಕ್ಕೆ ಮುಕ್ತಿ ನೀಡಿ ಸತ್ಯವನ್ನು ಬಿಚ್ಚಿ ಹೇಳುವೆಯಾ ನೀನೆಂದು?
ಈ ನನ್ನ ಗರ್ಭದಲ್ಲಿರುವ ಈ ಪಾಪದ ಪಿಂಡದ ಸಂದೇಹವನ್ನಲ್ಲವೇ ನಿಮ್ಮ ಮುಖ್ಯ ಸಾಧನೆ?
ಹೌದು ಗೌರಿ, ಸತ್ಯ ವಿಷಯ ಏನೆಂಬುದು ತಿಳಿಯಲೇಬೇಕು. ಅಂತರಂಗದಲ್ಲಿ ಬೇರೊಬ್ಬನನ್ನು ಪ್ರೀತಿಸಿ ಮೈವಪ್ಪಿಸಿ ಮದುವೆಗೆ ಮುಂಚೆ ಗರ್ಭ ಧರಿಸಿ ನನ್ನನ್ನು ನಮ್ಮ ಮನೆತನವನ್ನು ಹಾಳು ಮಾಡಲು ಹೊರಟಿದೆಯಲ್ಲ, ಯಾವ ಕಾರಣಕ್ಕಾಗಿ? ಬೆಳ್ಳಗಿರುವುದೆಲ್ಲ ಹಾಲೆಂದು ನಂಬಿದ ನನಗೆ ಮೋಸ ಮಾಡಲು ಮನಸ್ಸು ಒಪ್ಪಿತ ಗೌರಿ? ನನ್ನ ಮೇಲೆ ನಿನಗೆ ಮನಸ್ಸಿರದಿದ್ದರೆ ಒಂದೇ ಒಂದು ಮಾತು ಹೀಗೆ ಅಂತ ಹೇಳಿದರೆ ನಾನೇ ನಿಂತು ಮದುವೆ ಮಾಡಿಸುತ್ತೇ ನಿನ್ನ ಮನ ಬಯಸಿದವರೊಂದಿಗೆ. ಒಂದು ವೇಳೆ ಹೇಳಿದರೆ ನಾನೆಲ್ಲಿ ನಿನ್ನ ಕತ್ತಿಗೆ ಒತ್ತಾಯದಿಂದ ತಾಳಿ ಕಟ್ಟುವೆನೆಂದು ತಿಳಿದು ಮದುವೆಗೆ ಮುಂಚೆ ತಾಯಿಯಾಗುವುದು ಉಚಿತವೆನ್ನಿಸುತ್ತೆ ಆನೇವರೇ. ಹೋಗ್ಲಿ ಬಿಡು ಗೌರಿ, ಹೋಗ್ಲಿ ಬಿಡು. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿದರೆ ಫಲವೇನು? ಹೇಳು, ಯಾರು ಈ ನಿನ್ನ ಅಂತರಂಗದ ಪ್ರೀತಿಯ ಪುರುಷ?
ಆ ಸತ್ಯದ ವಿಷಯವನ್ನು ಹೇಳಬೇಕೆಂದ್ರೆ ಈ ಗೌರಿ ಆ ಕಾಲಚಕ್ರಕ್ಕೆ ಬಲಿಯಾದಾಗ ಮಾತ್ರ ಸಾಧ್ಯ.
ಗೌರಿ, ಕಾಲಚಕ್ರಕ್ಕೆ ನನ್ನ ಪ್ರಾಣ ಬಲಿ ಕೊಟ್ಟಾದರೂ ನಿನ್ನನ್ನು ಕಾಪಾಡಬಲ್ಲೆ ಎಂಬ ಆತ್ಮವಿಶ್ವಾಸ ನನಗಿದೆ. ಹೇಳು, ಯಾರು ಈ ನಿನ್ನ ಗರ್ಭಕ್ಕೆ ಕಾರಣರಾರು?
ಆ ನೀಚನ ಹೆಸರು ಹೇಳಿದ ಮರುಕ್ಷಣವೇ ಈ ಗೌರಿ ಜೀವಂತವಾಗಿರುವುದಕ್ಕೆ ಸಾಧ್ಯವೇ ಇಲ್ಲ. ಹೇಳು, ನನ್ನ ಸಾವು ಸತ್ಯವಾಗ್ಬೇಕೆನ್ನೋ ಆಸೆ ನಿನಗಿದ್ರೆ ಈಗಲೇ ಆ ಸತ್ಯವನ್ನು ಬಿತ್ತರಿಸಿ ಸತ್ಯ ಹೋಗುವೆ.
ಈ ಮಾತು ಸತ್ತು ಸ್ವರ್ಗದಲ್ಲಿರೋ ನನ್ನ ಹೆತ್ತವರಾಣಿಯಾಗಿಯೂ ಸತ್ಯ. ಹೇಳು ಶಿವು, ನಾನು ಸಾಯ್ಬೇಕೆ?
ಇಲ್ಲ ಗೌರಿ, ಇಲ್ಲ, ನೀನು ಸಾಯಬಾರದು. ನನಗಾಗಿ, ನನ್ನ ಸುಖ ಸಂತೋಷಕ್ಕಾಗಿ ಅಲ್ಲ ಗೌರಿ, ನಿನ್ನನ್ನು ಸಾಕಿದವರಿಗಾಗಿ ಬದುಕು, ಅವರ ಮನಸ್ಸುತ್ರಿಗಾಗಿ ಬದುಕು. ಏಕೆಂದರೆ ನನ್ನ ನಿನ್ನ ಮೇಲೆ ತಮ್ಮ ಪ್ರಾಣವನ್ನು ಇಟ್ಟುಕೊಂಡಿದ್ದಾರೆ ನನ್ನ ಹೆತ್ತ ತಾಯಿ ತಂದೆ.
ಎಲ್ಲ ವಿಷಯ ಗೊತ್ತಿದ್ರು ಕೂಡ ನನ್ನ ಕೊರಳಿಗೆ ತಾಳಿ ಕಟ್ಟಿದೆಯಲ್ಲ, ಯಾವ ಸುಖಕ್ಕಾಗಿ? ಹಾ, ಯಾವ ಸುಖಕ್ಕಾಗಿ?
ನನ್ನ ಹೆತ್ತವರು ಬದುಕಿರಬೇಕೆಂಬ ಸ್ವಾರ್ಥದಾಸೆಗಾಗಿ ಮಾತ್ರ ನಿನ್ನ ಕತ್ತಿಗೆ ತಾಳಿ ಕಟ್ಟಲು ನಿರಾಕರಿಸಿದರೆ ಆ ವೀರೇಂದ್ರ ಊರು ಪಂಚಾಯತಿ ಕಟ್ಟೆಯಲ್ಲಿ ನಿಲ್ಲಿಸಿ ನನ್ನ ತಂದೆ ತಾಯಿಯನ್ನು ಅವಮಾನಿಸಿ ಬಿಡುತ್ತಿದ್ದ. ಆ ಅವಮಾನದ ಶಕ್ತಿ ತಾಳಲಾರದ ನನ್ನ ತಂದೆ ತಾಯಿಯು ಖಂಡಿತವಾಗಿಯೂ ಬದುಕುತ್ತಿರಲಿಲ್ಲ ಗೌರಿ. ಬದು ಆ ಸಂಕಟದ ಸಂಕೋಲೆಯನ್ನು ಕಿತ್ತೆಸೆಯಲು ನಿನ್ನ ಕತ್ತಿಗೆ ತಾಳಿ ಕಟ್ಟಿದೆ ಗೌರಿ, ನಿನ್ನ ಕತ್ತಿಗೆ ತಾಳಿ.
ಅವಮಾನದಿಂದ ದೂರ ಇರಲು ನಿನ್ನ ಸ್ವಂತ ಸುಖ ಸಂತೋಷವನ್ನು ಬಲಿ ಕೊಡುವುದು ನ್ಯಾಯವೇ? ಹೇಳು ಶಿವು, ಹೇಳು.
ಸುಖ ಸುಖ ಸಂತೋಷ ನೀನೆಂದೂ ಗಂಡನಿಲ್ಲದೆ ಗರತಿಯಾಗಿ ಪಾಪದ ಪಿಂಡವನ್ನು ಹೊತ್ತುಕೊಂಡೆಯೋ ಅಂದೇ ಸುಟ್ಟ ಸರ್ವನಾಶವಾಯ್ತು ನನ್ನ ಸುಖ ಸಂತೋಷದ ಸೆಲೆ.
ಹಾಗಾದ್ರೆ ಈ ಗಂಡ ಹೆಂಡತಿಯನ್ನ ಸಂಬಂಧ ಯಾವ ಹಿತಕ್ಕಾಗಿ? ಹೇಳು ಶಿವು, ಹೇಳು.
ಈ ಸಮಾಜದ ತೋರಿಕೆಗಾಗಿ ಮಾತ್ರ, ಈ ಹಾಳು ಸಮಾಜದ ನಿಂದೆ ಬಿರುನುಡಿಗಳಿಗೆ ಬೇಡಿ ಹಾಕಲು ನಿನ್ನ ಕತ್ತಿಗೆ ತಾಳಿ ಕಟ್ಟಿದೆ ಗೌರಿ, ನಿನ್ನ ಕತ್ತಿಗೆ ತಾಳಿ ಕಟ್ಟಿದೆ.
ಆದರೆ ಇಂದಿನ
ಆದರೆ ಇಂದಿನಿಂದ ನೀನು ನನ್ನ ಅಂತರಾತ್ಮದಲ್ಲಿ ನನ್ನ ಅಂತರಾತ್ಮದಲ್ಲಿ ಒಡಹುಟ್ಟಿದ ಸಹೋದರಿ.
ಮತ್ತೆ ಹೇಳು.
ಶಿವು, ಶಿವು, ನೀನೇನ್ ಹೇಳ್ತಿದ್ದೀಯಾ?
ಹೌದು ಗೌರಿ, ನಿನ್ನ ಕತ್ತಿಗೆ ತಾಳಿ ಕಟ್ಟುವ ಮುನ್ನವೇ ನನ್ನ ಅಂತರಾತ್ಮದಲ್ಲಿ ನಿನಗೆ ಪವಿತ್ರವಾದ ತಂಗಿಯ ಸ್ಥಾನವನ್ನು ನೀಡಿ ನನ್ನ ಕತ್ತಿಗೆ ತಾಳಿ ಕಟ್ಟಿದೆ ಗೌರಿ, ನಿನ್ನ ಕತ್ತಿಗೆ ತಾಳಿ ಕಟ್ಟಿದೆ ಗೌರಿ. ಆ ವಿಧಿಯ ಕೈವಾಡವನ್ನರಿಯದೆ ನಾವಿಬ್ಬರು ಗಂಡ ಹೆಂಡ ಎಂದು ಮೈ ಮೆರೆತು ಕೂಡಿ ಆಡಿ ಬೆಳೆದಿದ್ದೇವೆ. ಆದರೆ ಮುಂಬಾಳಿನ ಆಶಾ ಗೋಪುರವನ್ನೇ ಕಟ್ಟಿ ಮೆರೆದಾಡಿದೆ ನಾನು ಗೌರಿ. ಅದೆಲ್ಲವೀಗ ಕೆಟ್ಟ ಕನಸೆಂದು ಮರೆತು ಬಿಡು ಗೌರಿ, ಮರೆತು ಬಿಡು. ತಂಗಿಯ ಸ್ಥಾನ ಬಹಳ ಪವಿತ್ರವಾದದ್ದು ತಂಗಿ, ಬಹಳ ಪವಿತ್ರವಾದದ್ದು. ನನ್ನ ರಕ್ತದ ಕಣಕಣದಲ್ಲೂ ನೀನೇ ನನ್ನ ತಂಗಿ ಎಂದು ಸಂತೋಷಗೊಂಡಿದ್ದೇನೆ ತಂಗಿ ಗೌರಿ. ಆದರೆ ಒಂದು ಮಾತು ನೆನಪಿರಲಿ, ಅತ್ತೆಯ ಮಗಳ ಸ್ಥಾನದಲ್ಲಿದ್ದು ಮೋಸಗೈದಂತೆ ತಂಗಿಯ ಸ್ಥಾನದಲ್ಲೂ ಮೋಸಗೈಯದಿರಮ್ಮ, ಮೋಸಗೈ.
ಶಿವು, ಈ ಬದಿ ಸಂಕಟದ ಸಿಲುಕಿ ದಿನನಿತ್ಯ ಚಿತ್ರಹಿಂಸೆ ಅನುಭವಿಸುತ್ತಾ ಈ ರೀತಿ ಜೀವಿಸುವುದಕ್ಕಿಂತ ಸಾವು ಎಷ್ಟು ಮೇಲಲ್ಲವೇ?
ಇಲ್ಲ ಗೌರಿ, ಹಾಗೆ ಮಾಡದಿರಮ್ಮ ಸಹೋದರಿ, ಹಾಗೆ ಮಾಡದಿರು. ನಿನ್ನ ಉದರದಿಂದ ಜನಿಸಿ ಬರುವ ಮಗು ಗಂಡು ಮಗು ಜನಿಸಿದ ಬಂದೇ ಬಂದಿದ್ದಾದರೆ ಆ ಶ್ರೀಶೈಲ ಮಲ್ಲಿಕಾರ್ಜುನ ಕ್ಷೇತ್ರಕ್ಕೆ ಪಾದಯಾತ್ರೆ ಹೊರಡುವ ಹರಕೆ ಹೊತ್ತಿದ್ದಾರೆ ನನ್ನ ಹೆತ್ತ ತಾಯಿ ತಂದೆ. ಅವರ ಆಸೆಗೆ ಮಣ್ಣೆರಚಿ ಮೃತ್ತಿಗೆ ಆಹುತಿಯಾಗದೆ ನಮ್ಮ ಸಹೋದರಿ, ಮೃತ್ತಿಗೆ ಆಹುತಿ. ಏಕೆಂದರೆ ನನ್ನ ನಿನ್ನ ಮೇಲೆ ತಮ್ಮ ಪ್ರಾಣವನ್ನು ಇಟ್ಟುಕೊಂಡಿದ್ದಾರೆ. ನಿನ್ನ ಉದರದಿಂದ ಜನಿಸಿ ಬರುವ ಮಗುವಿನ ತಂದೆ ನಾನೇ ಎಂದು ಯಾರ ಸಮಾಜ ನಂಬಿಬಿಟ್ಟಿದೆ. ಆದರೆ ಅದೆಲ್ಲವೀಗ ಕೆಟ್ಟ ಕನಸೆಂದು ಮರೆತು ನನ್ನ ನಮ್ಮಿಬ್ಬರ ಅಂತರಂಗಿಯ ಅಂತರಂಗದ ಅಣ್ಣ ತಂಗಿಯರೆಂಬ ಮನೋಭಾವ ಈ ಹಾಳ ಸಮಾಜಕ್ಕೆ ಗೊತ್ತಾಗಬಾರದಮ್ಮ, ಗೊತ್ತಾಗಬಾರದು. ಅಷ್ಟೇ ಅಲ್ಲ, ಹುಟ್ಟಿ ಬರುವ ಕಂದನಿಗೂ ಗೊತ್ತಾಗಬಾರದಮ್ಮ ತಂಗಿ, ಗೊತ್ತಾಗಬಾರದು. ಎಲ್ಲವನ್ನು ನಿರ್ಲಕ್ಷಿಸಿ ಆತ್ಮಹತ್ಯೆಗೆ ಪ್ರಯತ್ನಿಸಿದರೆ ನನ್ನ ಮೇಲಾಣೆ, ನನ್ನ ಹತ್ತವರ ಮೇಲ. ಯಾಕಮ್ಮ ಯಾಕಮ್ಮ ತಂಗಿ ಕಣ್ಣಲ್ಲಿ ನೀರು? ನೀನೀಗ ಅಳಬಾರದು. ನೀನೀಗ ನೀನೀಗ ತುಂಬು ಗರ್ಭಿಣಿ, ಈ ರೀತಿ ಅಳುವುದು ಒಳ್ಳೆಯದಲ್ಲ.
ರಾತ್ರಿ ಬಹಳವಾಯ್ತಮ್ಮ, ನೀನಿನ್ನೂ ಮಲಗಿಕೊಳ್ಳು, ನಾನಿನ್ನೂ ಬರುತ್ತೇನೆ.
ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವೆ ಬೇರೆ, ವಿಧಿ ಬರೆದ ಕವಿತೆ ಬೇರೆ, ಆ ಕವಿತೆಯ ರಾಗ ಬೇರೆ. ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವೆ ಬೇರೆ, ವಿಧಿ ಬರೆದ ಕವಿತೆ ಬೇರೆ, ಆ ಕವಿತೆಯ ರಾಗ ಬೇರೆ, ನೀ ನಡೆವ ಹಾದಿ ಬೇರೆ, ಮುಂದೇನು ಕಾಣಲಾರೆ. ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವೆ ಬೇರೆ.
ಯಾಕಮ್ಮ, ನಾನೇನು ಅಪರಾಧ ಮಾಡಿದ್ದೀನಿ ಅಂತ ನನಗಿಂತ ಶಿಕ್ಷೆ ಕೊಡ್ತಾ ಇದ್ದೀಯಮ್ಮ? ಈ ಕಡೆ ಸಾಯಲು ಆಗ್ತಾ ಇಲ್ಲ, ಈ ಕಡೆ ಬದುಕೋದಕ್ಕೂ ಆಗ್ತಿಲ್ಲ. ತಾಳಿ ಕಟ್ಟಿದವನ ಪಾದ ಸೇವೆ ಮಾಡಬೇಕಾದ ನಾನು ಅವನಿಗೆ ತಂಗಿಯಾಗಿ ಬಾಳಬೇಕೆ? ಇದು ನಿನಗೆ ನ್ಯಾಯವೇ? ಹೇಳು ತಾಯಿ, ಹೇಳು. ಈ ರೀತಿ ಇಬ್ಬದಿ ಅಗ್ನಿ ಜಾಲಿಯಲ್ಲಿ ನೂಕಿ ನೀನು ಅಬ್ಬರದೆ ನಗ್ತಾ ಇದೀಯ ತಾಯಿ. ನೀನು ಒಂದು ಹೆಣ್ಣ? ಹೇಳು ತಾಯಿ.
ಮನದಲ್ಲಿ ಆಸೆಯು ಬೇರೆ, ಎತ್ತೋಳ ಪ್ರೀತಿ ಕಂಡೆ ನಿನ್ನ ತಂದೆ ದೇವರಂದೆ, ಅದರಂದಲೆ ನೀನು ಎದೆ ಹೋದೆ ನೀಲಿ ಹೋದೆ. ಮನದಲ್ಲಿ ಆಸೆಯು ಬೇರೆ.
ಇನ್ನು ನನ್ನ ಹಣೆ ಬರದಲ್ಲಿ ಏನೇನು ಬರ್ದಿದೆಯೋ ಬ್ರಹ್ಮನಿಗೆ ಗೊತ್ತು. ಮನುಷ್ಯ ಕುಲದ ಯಾವ ಪ್ರಾಣಿ ಮಾಡದಂತ ಪಾಪ ಕೃತ್ಯ ಮಾಡಲು ನನಗೆ ಪ್ರಚೋದನೆ ನೀಡಿ ಮಾಡಿದ ಪಾಪಕ್ಕೆ ಶಿಕ್ಷೆವಿಲ್ಲೆಂದರಿತು ಶಿವ ಕಣ್ಣು ಮುಚ್ಚಿ ಕುಳಿತಿಯ ಕೈಲಾಸದಲ್ಲಿ. ಆ ಶ್ರೀರಾಮಚಂದ್ರ ದೇವ ಸ್ವರೂಪನಾದ ನನ್ನ ಅಣ್ಣನಿಗೆ ಮೋಸ ಮಾಡಿದಂತ ನನ್ನಂತ ಮೋಸಗಾರನುಂಟೇ ಈ ಸಮಾಜದಲ್ಲಿ. ಅಂದು ಅದು ಗತಿಸಿ ಹೋದ ಘಟನೆ ಮತ್ತೆ ನನ್ನ ನೆನಪಿನಲ್ಲಿ ಬರಬಾರದು ಎಂದರೆ ನಾನು ಕುಡಿಯಲೇಬೇಕು, ಸಾಯೋವರೆಗೂ ಕುಡದೆ ಬದುಕುತ್ತಾನ. ನನಗೀಗ ಮದ್ಯಪಾನ ಅನಿವಾರ್ಯ.
ಏನ್ ಡಿಯರ್, ಇದೇನು ಕೈಯಲ್ಲಿ ಮದ್ಯಪಾನದ ಬಾಟ್ಲಿ? ನೀವು ಶಿಕ್ಷಣ ಪಡೆದ ಸೂಕ್ಷಿತರು ಎಂಬುದನ್ನ ನೀವು ಮರೆತು ಬಿಟ್ಟಿದ್ದೀರ. ಏನ್ರಿ, ಏನಿದು ನಿಮ್ಮ ಅವತಾರ?
ರಜನಿ, ಇದು ನನ್ನ ಮೂರನೇ ಅವತಾರ. ನನ್ನ ಮೊದಲನೇ ಅವತಾರವೇ ಕಾಲೇಜು ಜೀವನ, ಎರಡನೇ ಅವತಾರವೇ ನಿನ್ನೊಂದಿಗೆ ಪ್ರೇಮ ಪ್ರಕಟಣ, ಮೂರನೇ ಅವತಾರವೇ ಈ ಕುಡುಕನ ಅವತಾರ. ರಜನಿ, ಶಿಕ್ಷಣ ಪಡೆದವರೆಲ್ಲ ಸುಶಿಕ್ತರೆಂದು ಭಾವಿಸೋದು ನಿಮ್ಮಂತರ ಮೂರ್ಖರ ಲಕ್ಷಣ.
ಏನ್ರಿ ನಿಮ್ಮ ಮನೆತನವನ್ನ ಆಧುನಿಕತೆಯತ್ತ ಕೊಂಡೊಯ್ದು ಪ್ರಗತಿಪರ ರೈತನಾಗಿ ಬಾಳಿ ಹಳ್ಳಿಯನ್ನು ಉದ್ಧಾರ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದನ್ನು ಹೇಳಿದ್ದು ಬರೀ ಮಾತುಗಳೇ, ಬರೀ ಮಾತುಗಳೇ. ಏನ್ರಿ ಮನುಷ್ಯತ್ವನ್ನೇ ಮರೆತು ಮದ್ಯಪಾನವನ್ನ ಮಾಡ್ತಾ ಇದ್ದೀರಲ್ಲ, ಏನ್ರಿ ಏನ್ರಿ ನಿಮ್ಮ ಉದ್ಧಾರ, ನಿಮ್ಮ ಹಳ್ಳಿಯ ಉದ್ಧಾರ?
ರಜನಿ, ಆ ರೀತಿ ಮಾತನಾಡಿದ್ದೇನೋ ನಿಜ, ಆದರೆ ಈ ಹಳ್ಳಿಗೆ ಕಾಲಿಟ್ಟ ಮರುಗಳಿಗೆ ಆ ವಿಧಿ ವಂಚನೆಗೆ ಸಿಲುಕಿ ಅಪರಾಧವನ್ನು ಎಸಗಿದೆ. ಮರೆತು ಈ ಶ್ರೀದೇವಿಗೆ ದಾಸನಾಗಿದ್ದಾನೆ. ಆ ಒಂದು ಕ್ಷಣದ ಮರವು ನೀಡಿದ ವರವೇ ಈ ಮದ್ಯಪಾನ. ಮದ್ ಮದ್ಯಪಾನ ಮಾಡದೆ ಹೋದರೆ ನಾನ್ಯಾರೆಂಬುದು ಮರೆತು ಹುಚ್ಚನಾಗಿ ಬಿಡುತ್ತೇನೆ. ಆ ಹುಚ್ಚನದ ಆ ಹುಚ್ಚನದ ಬೆಚ್ಚನೆಯ ಬಂಧದಿಂದ ನಾನು ಮುಕ್ತನಾಗಬೇಕಾದ್ರೆ ಕುಡಿಯಲೇಬೇಕು.
ಏನ್ರಿ ಅಂದ್ರೆ ಮುಂದೆ ಮುಂದೆ ನನ್ನ ಗತಿ?
ಎಲ್ಲವೂ ಅದು ಗತಿ. ಮುಂದೆ ಬರೆಯಬೇಕಾದ ಕಥೆಯನ್ನು ಮರೆತು ನಾ ವ್ಯಥೆ ಪಡುತ್ತಿರುವಾಗ ನಿನಗೇನು ಹೇಳಲಿ? ನಾನು ಎಲ್ಲವನ್ನು ಮರೆತ ಕಾಯಂ ದೊಡ್ಡ ಕುಡುಕ. I am drinker bye. Good night. ಬರುತ್ತೇನೆ.
ಅಂದ್ರೆ ನೀವೆಲ್ಲಿಗೆ ಹೋಗ್ತೀರಾ? ನೀವೆಲ್ಲಿಗೆ ಹೋಗ್ತೀರಾ ರೀ?
ತೋಟದ ಮನೆಗೆ ಮಲಗಲು ಹೊರಟಿರುವೆ.
ಏನ್ರಿ, ನಾವಿಬ್ರು ಗಂಡ ಹೆಂಡತಿಯರು ಎಂಬುದನ್ನು ನೆನಪಿಸಿಕೊಳ್ಳಿರಿ, ನೆನಪಿಸಿಕೊಳ್ಳಿ. ಗಂಡು ಹೆಣ್ಣುಗಳೆಂದ್ರೆ ಮನದ ಬಯಕೆಗಳನ್ನು ಬಿಚ್ಚಿ ಒಂದಾಗಿ ಮಧುರ ಆದುರ ಆಸೆಯ ಆಕಾಂಕ್ಷೆಗಳನ್ನು ಹೊಂದುವ ಪ್ರಥಮ ರಾತ್ರಿ ಅಲ್ವೇ? ಶುಭರಾತ್ರಿ ಇವತ್ತು. ಅಂದ್ರೆ ಅಂದ್ರೆ ಅವರ್ ಇವತ್ತು ಫಸ್ಟ್ ನೈಟ್ ರೀ, first night.
What today our first night? Oh my oh my God, ನಮ್ಮ ಮೊದಲನೇ ರಾತ್ರಿನಾ?
ಯಾಕೆ ನಿಮ್ಗೆ ಗೊತ್ತೇ ಇಲ್ವಾ? ನಿಮಗ್ ಗೊತ್ತೇ ಇಲ್ವಾ?
No no no, I real I don't know. ನನಗೇನಾದ್ರೂ ಒಂದು ವೇಳೆ ಮೊದಲೇ ತಿಳಿದಿದ್ರು ಇಲ್ಲಿವರೆಗೂ ಬರಕ್ಕೆ ಹೋಗ್ತಾ ಇರ್ಲಿಲ್ಲ. ಅಲ್ಲೇ ಇನ್ನು ಎರಡು ಬಾಟ್ಲಿ ಕುಡಿದು ಹಾಯಾಗಿ ಮಲಗಿ ಬಿಡುತ್ತಿದ್ದೆ. Rajani, today our first night and last night ಹೇಳ್ತೀನಿ, ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೋ. ಈ ರಾತ್ರಿ ಅನ್ನೋ ಹೀನ ಕಾರ್ಯಕ್ಕೆ ಮಾತ್ರ ನಾನು ನಿನ್ನೊಂದಿಗೆ ಹಾಯಾಗಿರಲು ಸಾಧ್ಯವೇ ಇಲ್ಲ ರಜನಿ.
ರಾಜು ಬೇಡ ರಾಜು, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಗಾಡ್ ಬಾಯ್.
ಕಣ್ಣಿಗೆ ಕಾಣದ ನಾಟಕ ತಾರ, ನಿನಗೆ ನಮ್ಮ ನಮಸ್ಕಾರ.
ಅಯ್ಯೋ ದೇವ್ರೇ, ಇವತ್ತು ಇವತ್ತು ನಮ್ಮ ಪ್ರಥಮ ರಾತ್ರಿ ಅಂತ ಹೇಳಿದ್ರು ಕೂಡ ಹಾಗೆ ಹೊರಟೋದ್ರಲ್ಲ, ಹಾಗೆ ಹೊರಟೋಗ್ಬಿಟ್ರಲ್ಲ. ಏನಾಯ್ತು ಇವರಿಗೆ? ಏನಾಗಿದೆ ಇವರಿಗೆ? ಮೊದಲ ರಾತ್ರಿ ಅಂದ್ರೆ ಗಂಡು ಹೆಣ್ಣುಗಳೆರಡು ಒಂದಾಗಿ ತಮ್ಮ ಕನಸುಗಳನ್ನು ಕಾಣುತ್ತಾ ಮನದಿಂಗಿತವನ್ನು ಅರಿತು ಒಂದಾಗುವ ಶುಭರಾತ್ರಿ. ಅಷ್ಟೆಲ್ಲ ಹೇಳಿದ್ರು ಈ ರೀತಿ ಮಾಡ್ಬಿಟ್ರಲ್ಲ, ಯಾಕೆ ವರ್ತನೆ, ಯಾಕೆ ವರ್ತನೆ ಇವರದ್ದು? ಅಂದ್ರೆ ಅಂದ್ರೆ ನಾನು ಪ್ರಥಮ ರಾತ್ರಿಯಲ್ಲಿ ಅನುಭವಿಸಿದ ಸುಖವನ್ನ ಜೀವನ ಪರ್ಯಂತ ನಾನು ನೆನಪಿಸಿಕೊಳ್ತಾ ಇರ್ಬೇಕಂತ ಅನ್ಕೊಂಡಿದ್ರೆ, ಆದ್ರೆ ಇದೆಲ್ಲ ಕನಸು ನುಚ್ಚು ನೂರಾಗಿ ಹೋಯ್ತೆ. ಏನ್ ಮಾಡ್ಲಿ? ಅಂದ್ರೆ ಅಂದ್ರೆ ಇದೇ ನಂದು ವಿಷರಾತ್ರಿ ಆಗಿ ಹೋಯ್ತೆ. ಹಾಗಾದ್ರೆ ಹಾಗಾದ್ರೆ ಇದೇ ನನ್ನ ಕೊನೆ ರಾತ್ರಿ.
ನೂರು ನೂರು ತರಹ.